ನಿಮಗೆ ಯಾವ ಫೀಲ್ಡಲ್ಲಿ ಏನು ಇಷ್ಟ ಆಗಿದೆಯೋ ಅದರಲ್ಲಿ ನಾನು ಪ್ರಗತಿ ಸಾಗಿಸ್ಬೇಕಂತೇಳಿ ಏನು ಹೆಜ್ಜೆ ಹಾಕ್ಬೇಕಂತ ನೀವು ರೆಡಿಯಾಗಿದ್ದೀರೋ ಅದ್ರ ಬಗ್ಗೆ ನಿಮಗೆ ಡೌಟ್ ಇದೆ, ಅದ್ರ ಬಗ್ಗೆ ನಿಮಗೆ ಗೊಂದಲ ಇದೆ ಅಂತಂದರೆ, ಒಂದು ನಮಗೆ ನಾಲೆಡ್ಜ್ ಇಲ್ಲದೆ ಇರೋದಾಗಿರ್ಬೋದು, ಅದ್ರ ಬಗ್ಗೆ ನಮಗೆ ತಿಳುವಳಿಕೆನೇ ಇಲ್ಲದೆ, ಅದ್ರ ವಿಚಾರ ಏನು ಅಂತ ಗೊತ್ತಿಲ್ಲದೆ ನಮ್ಗೆ ಅದ್ರ ಭಯ ಭಯ ಸ್ಟಾರ್ಟ್ ಆಗುತ್ತೆ. ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ಪ್ರತಿಯೊಬ್ಬ ವ್ಯಕ್ತಿನೂ ಏನಾದರೂ ಕೆಲಸವನ್ನು ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ಆತನಲ್ಲಿ ಒಂದು ಗೊಂದಲ ಇರುತ್ತೆ. ಕಾರಣ ಏನಪ್ಪ ಅಂತಂದರೆ, ನಾನು ಸ್ಟಾರ್ಟ್ ಮಾಡೋದೇನೋ ಮಾಡ್ತಾಯಿದ್ದೀನಿ, ಇದು ಸಕ್ಸಸ್ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಇದರಲ್ಲಿ ನನಗೆ ಲಾಭ ಬರುತ್ತೋ ಇಲ್ವೋ ಗೊತ್ತಿಲ್ಲ, ನಾನು ಅಂದ್ಕೊಂಡಿದ್ದ ಮಟ್ಟಕ್ಕೆ ನಾನು ರೀಚ್ ಆಗ್ತೀನಿ ಇಲ್ವೋ ಅಂತ ಗೊತ್ತಿಲ್ಲ, ನಾನು ಅಂದ್ಕೊಂಡ ಗುರಿಗೆ ಹೋಗಿ ತಲುಪ್ತೀನೋ ಇಲ್ವೋ ಗೊತ್ತಿಲ್ಲ. ಈ ಥರ ಗೊಂದಲ ಇರೋದು ಸಹಜ. ಯಾಕೆ ಈ ಥರ ಇರುತ್ತೆ? ನಮಗೂ ಕೆಲವೊಂದು ಅಂಥ ಪ್ರಾಬ್ಲಮ್ಸ್ಗಳಿದ್ದಾವೆ. ನಾವು ಏನೋ ಅಂದ್ಕೊಂಡಿದ್ದೀವಿ, ಅದನ್ನು ಸ್ಟಾರ್ಟ್ ಮಾಡಿದ್ರೆ ಏನಾಗುತ್ತೋ ಏನೋ, ಈ ಥರ ಒಂದು ಕಾಡ್ತಾ ಇದೆ. ಒಂದು ವೇಳೆ ಸ್ಟಾರ್ಟ್ ಮಾಡಿ ನಾನು ಊಹೆ ಮಾಡೋಕ್ಕಿಂತ ಹೆಚ್ಚಾಗಿ ನನ್ನ ಕೆಳಬಿದ್ದು ಲಾಸ್ ಆದರೆ, ಈಗಿರೋ ಪರಿಸ್ಥಿತಿಯನ್ನು ಸುಧಾರಿಸೋಕ್ಕಾಗದೆ ಮತ್ತೆ ಒಂದು ತೊಂದರೆಯಲ್ಲಿ ಮತ್ತೊಂದು ತೊಂದರೆ ಮನೆಗೆ ತಂದಿಟ್ಟರೆ, ಈ ಥರ. ಹಾಗಾಗಿ ಎಷ್ಟೋ ಭಯದಿಂದ ತಾವು ಅಂದ್ಕೊಂಡಿರುವಂಥ ಕೆಲಸಗಳನ್ನು ಮಾಡೋಕ್ಕಾಗದೆ ತುಂಬ ಜನ ಹಿಂದೆ ಕುಳಿತಾ ಇದ್ದಾರೆ. ಅಂಥವರಿಗೆ ಕೆಲವೊಂದು ನಾನು ಸಜೆಷನ್ ಹೇಳೋದಕ್ಕೆ ಇಷ್ಟಪಡೋದೇನಂತಂದರೆ, ಸ್ನೇಹಿತರೆ, ಅಂಥ ಒಂದು ನಾವು ಏನೋ ಗುರಿನ ಕಟ್ಕೊಂಡಿದ್ದೀವಿ, ಕನಸನ್ನು ಕಾಣ್ತಾ ಇದ್ದೀವಿ, ಏನೋ ಒಂದು ಪ್ರಾಜೆಕ್ಟನ್ನಾಗಿರ್ಬೋದು, ಬಿಸ್ನೆಸ್ ಆಗಿರ್ಬೋದು, ಏನೋ ಒಂದು ಈ ಥರ ಮೂವಿ ಸಂಬಂಧಪಟ್ಟಾಗಿರ್ಬೋದು, ಶಾರ್ಟ್ ಮೂವಿ ತೆಗೋದಕ್ಕಿರ್ಬೋದು, ಈ ಥರ ಒಂದು ಯೂಟ್ಯೂಬ್ ಚಾನಲ್ಸ್ ತೆಗೆಯೋದಕ್ಕಿರ್ಬೋದು, ಏನಾದರೂ ಒಂದು ಬುಕ್ಕನ್ನು ಬರೆಯುವಂಥದ್ದಾಗಿರ್ಬೋದು, ಕತೆಗಳನ್ನು ಬರೆಯುವಂಥದ್ದಾಗಿರ್ಬೋದು, ಸಿನಿಮಾ ಡೈರೆಕ್ಟ್ ಮಾಡೋವಂಥದ್ದಾಗಿರ್ಬೋದು, ಸಿಂಗಿಂಗ್ ಆಗಿರ್ಬೋದು, ಸ್ಪೋರ್ಟ್ಸ್ ಆಗಿರ್ಬೋದು, ಎನಿ ಒನ್, ನಿಮಗೆ ಯಾವ ಫೀಲ್ಡಲ್ಲಿ ಏನು ಇಷ್ಟ ಆಗಿದೆಯೋ ಅದರಲ್ಲಿ ನಾನು ಪ್ರಗತಿ ಸಾಗಿಸ್ಬೇಕಂತೇಳಿ ಏನು ಹೆಜ್ಜೆ ಹಾಕ್ಬೇಕಂತ ನೀವು ರೆಡಿಯಾಗಿದ್ದೀರೋ ಅದ್ರ ಬಗ್ಗೆ ನಿಮಗೆ ಡೌಟ್ ಇದೆ, ಅದ್ರ ಬಗ್ಗೆ ನಿಮಗೆ ಗೊಂದಲ ಇದೆ ಅಂತಂದರೆ, ಹಂಡ್ರೆಡ್ ಒನ್ ಪರ್ಸೆಂಟ್ ಒಂದು ಕ್ಲಿಯರಿಟಿ ಏನಂತಂದರೆ, ಒಂದು ನಮಗೆ ನಾಲೆಡ್ಜ್ ಇಲ್ಲದೆ ಇರೋದಾಗಿರ್ಬೋದು, ಅದ್ರ ಬಗ್ಗೆ ನಮಗೆ ತಿಳುವಳಿಕೆನೇ ಇಲ್ಲದೆ, ಅದ್ರ ವಿಚಾರ ಏನು ಅಂತ ಗೊತ್ತಿಲ್ಲದೆ ನಮ್ಗೆ ಅದ್ರ ಭಯ ಭಯ ಸ್ಟಾರ್ಟ್ ಆಗುತ್ತೆ. ಅದ್ರ ಬಗ್ಗೆ ನಮಗೆ ಏನು ಐಡಿಯಾನೇ ಇಲ್ಲ, ಆದರೂ ಪ್ರಾರಂಭ ಮಾಡ್ತಾಯಿದ್ವಿ, ಏನೋ ಎಂತೋ ಅನ್ನೋದು ಒಂದು ಕ್ವಶನ್ ಬರುತ್ತೆ. ಒಂದೇ ಸ್ನೇಹಿತರೆ, ನಾವು ಮೊದಲು ನಾವು ಏನು ಅಂದ್ಕೊಂಡಿದ್ದೀವೋ ಆ ಫೀಲ್ಡದ ಬಗ್ಗೆ, ಆ ಕೆಲಸದ ಬಗ್ಗೆ ಚೆನ್ನಾಗಿ ತಿಳ್ಕೊಳ್ಬೇಕು. ಅದ್ರ ಬಗ್ಗೆ ಏನು ಅನ್ನೋದು ನಮಗೆ ನಾಲೆಡ್ಜ್ ಇರಬೇಕು. ನಿಜ ಅದು ನನಗಿಷ್ಟ, ನಾನು ಮಾಡಬೇಕು, ಅದ್ರ ಬಗ್ಗೆ ನನಗೆ ಅಲ್ಪ ಸ್ವಲ್ಪ ಐಡಿಯಾ ಇದೆ ಅಂತ ಅಂದ್ಕೊಂಡ್ರೆ ಪ್ರಾರಂಭ ಮಾಡೋದಕ್ಕೆ ಹೋಗಬೇಡಿ. ದಯವಿಟ್ಟು ಅರ್ಧಂಬರ್ಧ ತಿಳ್ಕೊಂಡು ನಾವು ಪ್ರಾರಂಭ ಮಾಡಿ ಎಡವಟ್ಟುಗಳನ್ನು, ತಪ್ಪುಗಳನ್ನು ಮಾಡಿ ನಾವು ಲಾಸಾಗಿ ಕುತ್ಕೊಳ್ಳೋದಕ್ಕಿಂತ ಒಂದರಿಂದ ಎರಡು ತಿಂಗಳುಗಳ ಕಾಲ ನೀವು ಟೈಮನ್ನು ತಗೊಳ್ಳಿ, ಅದ್ರ ಬಗ್ಗೆ ಸರ್ಚಿಂಗ್ ಮಾಡಿ, ಅದ್ರ ಬಗ್ಗೆ ಸ್ಟಡಿ ಮಾಡಿ, ಅದ್ರ ಬಗ್ಗೆ ಎಷ್ಟಾಗುತ್ತೋ ಅಷ್ಟನ್ನು ನೀವು ಕಲೀರಿ, ತಿಳುವಳಿಕೆ ನಾಲೆಡ್ಜನ್ನು ತಿಳ್ಕೊಳ್ಳಿ. ಅದ್ರ ಬಗ್ಗೆ ಎಷ್ಟು ಮಹತ್ವವಾದ ಅರ್ಥಪೂರ್ಣವಾಗಿ ನೀವು ತಿಳ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ತೀರಾ, ಅದನ್ನು ಎಷ್ಟು ತಿಳ್ಕೊಳ್ಳೋದಕ್ಕೆ ನೀವು ಸಾಹಸ ಮಾಡ್ತೀರಾ, ಅದ್ರ ಬಗ್ಗೆ ಎಷ್ಟು ನಿಮಗೆ ನಾಲೆಡ್ಜ್ ಸಿಗುತ್ತೆ ಅಷ್ಟು ಆ ಕೆಲಸದ ಬಗ್ಗೆ ನಿಮಗೆ ಭಯ ಹೋಗುತ್ತೆ.
ಆ ಕೆಲಸದಲ್ಲಿದ್ದಂಥ ಗೊಂದಲ ನಿಮಗೆ ಹೋಗುತ್ತೆ. ಹಾಗೂ ಆ ಕೆಲಸ ಮಾಡಬೇಕನ್ನೋ ಕಾನ್ಫ್ ಕಾನ್ಫಿಡೆನ್ಸ್ ಏನಿದೆಯಲ್ಲ ಅದು ನಿಮಗೆ ಇನ್ನೂ ಹೆಚ್ಚಾಗ್ತಾ ಹೋಗುತ್ತೆ. ಏ ಇದನ್ನು ನಾನು ಕೆಲಸ ಮಾಡಲೇಬಲ್ಲೆ, ನಾನು ಮಾಡೇ ಮಾಡ್ತೀನಿ, ಇದು ನನ್ನ ಕೈಯಿಂದ ಆಗುತ್ತೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಇದೆಯಲ್ಲ, ಯಾವ ಯಾವ ಒಂದು ಶಕ್ತಿ ಕೊಡಲ್ಲ. ಅದು ನಮ್ಮ ಆಲೋಚನೆಗೆ ಅಥವಾ ನಮ್ಮ ತಗೊಳ್ಳೋ ಒಂದು ಮನಸ್ಥಿತಿಗೆ ಮಾತ್ರನೇ ನಿರ್ಧಾರ ಇರುತ್ತೆ. ಈಗ ಫಾರ್ ಎಕ್ಸಾಂಪಲ್ ಚಿತ್ರಾನ್ನ ಮಾಡಬೇಕು ಅಂತ ಅಂದ್ಕೊಳ್ಳಿ, ಓಕೆನಾ? ಚಿತ್ರಾನ್ನಗೆ ಏನೇನು ಸಲಕರಣೆ ಬೇಕು, ಅದು ಯಾವ ಟೈಮಲ್ಲಿ ಯಾವ ಥರ ನಾವು ಮಾಡಬೇಕಾಗುತ್ತೆ, ಅದಕ್ಕೆ ಏನೇನು ಬೇಕಾಗುತ್ತೆ ಅನ್ನೋದನ್ನು ಕರೆಕ್ಟಾಗಿ ನಮಗೆ ಆ ಒಂದು ಅಳತಿ ಪ್ರಮಾಣ ಎಲ್ಲ ತಿಳ್ಕೊಂಡ್ರೆ ನಾವು ಚಿತ್ರಾನ್ನನ ರುಚಿಕರವಾಗಿ ನಾವು ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಏನೂ ಗೊತ್ತಿಲ್ಲ ಮಾಡ್ತೀನಂತಂದರೆ ಖಂಡಿತವಾಗ್ಲೂ ಅದರಲ್ಲಿ ಏನಾದರೂ ಒಂದು ಲೋಪ ಕಂಡುಬರುತ್ತೆ. ಎಕ್ಸಾಂಪಲ್ ನಿಮಗೆ ಹೇಳ್ತಾ ಇದ್ದೀನಿ ಅರ್ಥ ಆಗೋದಕ್ಕೆ. ಹಾಗಾಗಿ ನೀವು ಅಂದ್ಕೊಂಡಿದ್ದು ಏನೇ ಒಂದು ಮಾಡ್ಬೇಕು ಅಂದ್ಕೊಂಡ್ರು ಅದ್ರ ಬಗ್ಗೆ ನಿಮಗೆ ಗೊತ್ತಿಲ್ಲದೆ ಪ್ರಯತ್ನ ಪಟ್ಟರೆ ಅದರಿಂದ ಕೆಲವೊಂದು ಸೋಲುಗಳು ನಿಮ್ಮನ್ನು ಜೀವನ ಪರ್ಯಂತ ಹಿಂದಕ್ಕೆ ಹಾಕೋದಕ್ಕೆ ಆಗ್ಬೋದು, ಕಾರಣ ಆಗ್ಬೋದು. ಇಲ್ದಿದ್ದರೆ ಅದನ್ನು ಮತ್ತೆ ಮುಂದುವರ್ಸೋದಕ್ಕೆ ನಿಮ್ಮಲ್ಲಿ ಧೈರ್ಯ ಕುಂಠಿತಗೊಳ್ಬೋದು. ಆದ್ದರಿಂದ ಯಾವುದೇ ಒಂದು ವಿಷಯನ ನೀವು ತಿಳ್ಕೊಳ್ಳಿ. ಒಂದು ಎಜುಕೇಷನದಲ್ಲೇ ಆಗಿರ್ಬೋದು, ಒಂದು ಸಬ್ಜೆಕ್ಟ್ ನನಗೆ ಇಷ್ಟ ಆಗ್ತಿಲ್ಲ ಅಂತಂದರೆ ಅದು ನನಗೆ ಯಾಕೆ ಅರ್ಥ ಆಗ್ತಿಲ್ಲ ಅನ್ನೋದ್ರ ಬಗ್ಗೆ ನೀವು ಅದನ್ನ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಪಡಿ. ಅಯ್ಯೋ ನನಗೆ ಬೇಡವೇ ಬೇಡ ಅನ್ನೋದು ಅದರಿಂದ ದೂರ ಹೋಗೋದಲ್ಲ. ಇವಾಗ ನನಗೆ ಊಟ ಇಷ್ಟನೇ ಇಲ್ಲ ಅಂತೇಳಿ ದೂರ ಹೋದರೆ ಹಸಿವಿಂದ ಸಾಯೋಕ್ಕಾಗುತ್ತಾ? ಖಂಡಿತ ಇಲ್ಲ. ಅದರಲ್ಲಿ ಊಟದಲ್ಲಿ ಏನು ನಮಗೆ ಮಿಸ್ಟೇಕ್ ಆಗಿದೆ ಅದನ್ನು ಹುಡುಕೊಂಡು ಅದನ್ನು ಸರಿಪಡಿಸಿ ಹೊಟ್ಟೆ ತುಂಬ ಊಟ ಮಾಡಿ ನಾವು ಬದುಕಬೇಕು ಅಲ್ವಾ? ಅದೇ ರೀತಿ ಕೆಲಸಗಳೂ ಅಷ್ಟೇ, ನಮಗೆ ಚೆನ್ನಾಗಿ ಅದ್ರ ಬಗ್ಗೆ ನಾಲೆಡ್ಜ್ ಇದ್ದಾಗ ಖಂಡಿತವಾಗ್ಲೂ ಅದ್ರ ಬಗ್ಗೆ ನಮಗೆ ಭಯ ಇರಲ್ಲ. Don't worry, ಯಾವುದಕ್ಕೂ ಅಯ್ಯೋ ಆಗುತ್ತೋ ಇಲ್ವೋ ಅನ್ನೋದು ಡೌಟೇ ಬೇಡ. ಫಾರ್ ಎಕ್ಸಾಂಪಲ್, ನಾವು ಸೈಕಲನ್ನು ರೈಡಿಂಗ್ ಮಾಡೋಕ್ಕಿಂತ ಮುಂಚೆ ನಾವು ತುಳಿಯೋದು ಕಲಿಯದೆ ಕಲಿತೇ ಇರೋದೇ ಇರಬೇಕಾದ್ರೆ ನಾವು ಕೆಳಗೆ ಬೀಳ್ತೀವಿ ಅನ್ನೋದು ಗೊತ್ತಿದ್ದರೂ ಕೂಡ ತುಳಿತೀವಿ. ಯಾಕೆ? ನಾ ಕಲಿಬೇಕು ಅನ್ನೋದಕ್ಕೆ, ಓಕೆನಾ? ಯಾರೂ ಕೂಡ ಸ್ಟಾರ್ಟಿಂಗಲ್ಲೇ ಸೈಕಲನ್ನು ಕರೆಕ್ಟಾಗಿ ತುಳಿಯಲ್ಲ. ಕೆಳಗೆ ಎದ್ದು ಬಿದ್ದಾದ್ಮೇಲೆ ಅಲ್ವಾ ಕಲ್ತಾದ್ಮೇಲೆ ಆ ನಾವು ಕಲ್ತಾದ ನಂತರ ತುಂಬ ಧೈರ್ಯವಾಗಿ ಆರಾಮಾಗಿ ನಾವು ಸೈಕಲನ್ನು ತುಳಿತೀವಿ. ಹಾಗೆಯೇ ಜೀವನ ಕೂಡ ಅಷ್ಟೇ. ನೀವು ಏನಾದ್ರ ಬಗ್ಗೆ ಭಯ ಅನ್ನೋದಿದ್ದರೆ ಬೇರೆಯವ್ರ ಹತ್ರ ಅವ್ರ ಹತ್ರ ಇವ್ರ ಹತ್ರ ಹೇಳ್ಕೊಂಡು ಅವರು ಹೇಳುವಂಥ ನೆಗೆಟಿವ್ ವಿಚಾರಗಳನ್ನು ತಲೆಯಲ್ಲಿ ತುಂಬಿಕೊಂಡು ಅದನ್ನು ಅರ್ಧಕ್ಕೆ ಕೈ ಬಿಡಬೇಡಿ. ದಯವಿಟ್ಟು ಅದ್ರ ಬಗ್ಗೆ ತಿಳ್ಕೊಳ್ಳಿ, ಸರ್ಚ್ ಮಾಡಿ. ಇವತ್ತು ಇಂಟರ್ನೆಟ್ ನಿಮ್ಮ ಕೈಯಲ್ಲಿದೆ, ಅದ್ರ ಸಂಬಂಧಪಟ್ಟ ಆ ಫೀಲ್ಡಲ್ಲಿ ಇದ್ದಂಥವ್ರ ವ್ಯಕ್ತಿಗಳ ಜೊತೆಗೆ ಹೋಗಿ ಭೇಟಿ ಮಾಡಿ. ಓಕೆ, ಪ್ರತಿದಿನ ಅದನ್ನೇ ಕೆಲಸ ಮಾಡೋದಕ್ಕಾಗಲ್ಲ ಅಂತಂದ್ರು ಅದಕ್ಕೆ ಅಂತ ಕೆಲವೊಂದು ಟೈಮನ್ನು ಸೀಮಿತ ಇಡಿ. ಒಂದರಿಂದ ಎರಡು ತಿಂಗಳು ಅದ್ರ ಬಗ್ಗೆನೇ ನೀವು ಮುಳುಗಿ ಅದನ್ನು ಚೆನ್ನಾಗಿ ತಿಳ್ಕೊಂಡ್ರೆ ಖಂಡಿತವಾಗ್ಲೂ ನೀವು ಕೆಲಸವನ್ನು ಅಭಿವೃದ್ಧಿ ಮಾಡ್ತೀರಾ, ಆ ಕೆಲಸದಲ್ಲಿ ನೀವು ಪ್ರಗತಿಯನ್ನು ಕಾಣ್ತೀರಾ. ಸ್ನೇಹಿತರೆ, ಕೆಲವೊಂದು ವಿಚಾರಗಳ ಬಗ್ಗೆ ಕೆಲವರು ಗೊಂದಲ ಇದ್ದೇ ಇರುತ್ತೆ ಅನ್ನೋದು ವಿಚಾರಕ್ಕೋಸ್ಕರ ಈ ವಿಡಿಯೋನ ಹೇಳ್ತಾ ಇದ್ದೀನಿ. ಇದರಲ್ಲಿ ನಿಮಗೆ ಅಷ್ಟೋ ಇಷ್ಟೋ ನಂಗೆ ಕ್ಲಾರಿಟಿ ಸಿಕ್ತು ಅಂತ ಅನಿಸಿದರೆ ಬ್ರದರ್, ನಿಮ್ಮ ಅನಿಸಿಕೆನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಇನ್ನೂ ತುಂಬ ಚೆನ್ನಾಗಿ ಮಾತಾಡೋದಿದೆ. ನಿಮ್ಮ ಅನುಭವ ಬಗ್ಗೆ ನಿಮ್ಮಲ್ಲಿರುವಂಥ ಡೌಟ್ಗಳನ್ನು ಕ್ಲಿಯರ್ ಮಾಡೋದಕ್ಕೆ ನನಗೂ ಒಂದು ಸಹಾಯ ಆಗುತ್ತೆ ಅಂತ ತಿಳಿಸ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching video friends.